Hi friends, welcome to my channel Manasvi Prapancha. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಇವತ್ತು ಗುರುವಾರ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಪೂಜೆ ಎಲ್ಲ ಆಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಪೊಂಗಲ್ ಮಾಡಿದ್ದೆ. ಜೊತೆಗೆ ನನ್ನ ಹಸ್ಬೆಂಡ್ ಸ್ವಲ್ಪ ಹಳಸ್ಲೆಂಗ್ ತಂದಿದ್ದರು, ಅದನ್ನು ಕಟ್ ಮಾಡಿ ತಿಂದು ಆಯಿತು. ನೋಡಿ ಎಷ್ಟು ಮಳೆ ಬರ್ತಿದೆ ಗೊತ್ತಾ. ಮಾರ್ನಿಂಗಿಂದ ಮಳೆ ಬರ್ತಾನೆ ಇದೆ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ತುಂಬಾ ಚಳಿ ಇದೆ, ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ. ನಿನ್ನೆ ಉಪವಾಸದ ಹಬ್ಬ, ಬುಧವಾರ ಅಲ್ವಾ, ಏಕಾದಶಿ ಇತ್ತು. ನಮ್ಮ ಕಡೆ ಪಟ್ಟದಬ್ಬ ಪಟ್ಟದಬ್ಬ ಅಂತೀವಿ. ಈ ಟೈಮಲ್ಲೆಲ್ಲ ಸ್ವಲ್ಪ ಗಾಳಿ ಜಾಸ್ತಿ ಇರುತ್ತೆ, ಗಾಳಿಪಟ ಎಲ್ಲ ಹಾರಿಸ್ತಾರೆ, ಎಡೆ ಇಡೋರು ಇಡ್ತಾರೆ. ನಮ್ಮಲ್ಲಿ ಈ ಹಬ್ಬನ ಮಾಡಲ್ಲ ಯಾರೂ, ಮಾಡೋರು ಮಾಡ್ತಾರೆ, ಮಾಡದೇ ಇರೋರು ಇಲ್ಲ. ನಾನು ಮನಸ್ವಿಗೆ ಅಂತ ಒಂದು ಪಟ ತರಿಸಿಟ್ಟಿದ್ದೀನಿ. ಅವಳು ತುಂಬ ದಿನದಿಂದ ಕೇಳ್ತಿದ್ಲು, ಅಮ್ಮ ಪಟ ಬೇಕು ನನಗೂ ಒಂದು ಅಂತ. ನಮ್ಮ ವಿನು ತಂದಿಟ್ಟಿದ್ದಾನೆ ನೋಡಿ ಇಲ್ಲಿ. ನಮ್ಮ ಮನಸ್ವಿ ಬರೋಷ್ಟರಲ್ಲಿ ಆ ಪಟಕ್ಕೆ ಸೂತ್ರ ಹಾಕಿ ಒಂದು ಬಾಲ ಕುಚ್ಚಿ ಕಟ್ಟಿ ದಾರ ಎಲ್ಲ ಕಟ್ಟಿಡ್ತೀನಿ ಅಂತ ಹೇಳಿದ್ದೀನಿ. ಅವಳು ಬಂದ ತಕ್ಷಣ ಏನು ಅಮ್ಮ ಪಟ ಆರ್ಸೋಣ ಅಂತಾಳೆ. ನಮ್ಮ ವಿನು ಜೊತೆ ಕಳಿಸ್ತೀನಿ. ಆದರೆ ಮಳೆ ಬರ್ತೈತೆ, ಪಾಪ ಅವಳಿಗೆ ಇವತ್ತು ಬೇಜಾರಾಗ್ಬೋದು. ತುಂಬಾ ಮಳೆ ಸ್ಟಾಪೇ ಆಗಿಲ್ಲ. ಇನ್ನೇನು ಒಂದು ಅರ್ಧ ಮುಕ್ಕಾಲು ಗಂಟೆ ಬಂದುಬಿಡ್ತಾಳೆ. ನೋಡೋಣ, ಗೊತ್ತಿಲ್ಲ, ಪಾಪ ಅವಳಿಗೆ ಬೇಜಾರಾಗುತ್ತೇನೋ ಗೊತ್ತಿಲ್ಲ. ಮಧ್ಯಾಹ್ನದ್ದು ಅಡುಗೆ ಮಾಡಬೇಕು, ಇನ್ನೂ ಮಾಡಿಲ್ಲ. ಇವತ್ತು ಸ್ವಲ್ಪ ವಡೆ ಪಾಯಸ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಬೇಳೆ ಸಾರು ಮಾಡಿ ವಡೆ ಮಾಡೋಣ ಅಂತ. ವಡೆಗೆಲ್ಲ ನೆನೆಸಿಟ್ಟಿದ್ದೀನಿ. ಸಾಮಾನ್ಯವಾಗಿ ನಮ್ಮ ಕಡೆ ಸ್ವಲ್ಪ ಕಡಲೆಬೇಳೆ ವಡೆ ಮಾಡೋದು ಕಮ್ಮಿ, ತಗಣಿಬೇಳೆ ವಡೆ ಇಷ್ಟಪಡ್ತಾರೆ. ನನಗೂ ಇಷ್ಟ ಆಗಲ್ಲ ಕಡಲೆಬೇಳೆ ವಡೆ, ಅದಕ್ಕೆ ತಗಣಿಬೇಳೆನ ನೆನೆಸಿಟ್ಟಿದ್ದೀನಿ. ಇವಾಗ ಹೋಗಿ ಅಡುಗೆ ಸ್ಟಾರ್ಟ್ ಮಾಡಬೇಕು. ಈಗ ಟೈಮ್ ಬಂದು 12:45 ಆಗಿದೆ. ನನ್ನ ಮಗಳು 1:30ಗೆ ಬರೋದು. ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊತೀನಿ. ಬನ್ನಿ ಈಗ ಅಡುಗೆ ಮಾಡೋಣ ಹೋಗಿ.
ಅಡುಗೆ ಮಾಡೋಣ ಅಂತ ಹೋಗ್ತಿದ್ದೆ. ಅಷ್ಟರಲ್ಲಿ ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ ಬುಕ್ ಮಾಡಿದ್ದೆ, ಬಂತು. ನಂದು ಹೇರ್ ಡ್ರೈಯರು ಕೆಟ್ಟೋಗಿತ್ತು, ಸೊ ಹೊಸದಾಗಿ ಬುಕ್ ಮಾಡಿದ್ದೆ. ಅಗಾರೋ ಅವ್ರದ್ದು ಪ್ರೋ ಹೇರ್ ಡ್ರೈಯರ್ನ ಬುಕ್ ಮಾಡಿದ್ದೆ. ಇವಾಗ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿರೋದ್ರಿಂದ ಸ್ನಾನ ಮಾಡಿದ್ರೂ ಬೇಗ ಹೇರ್ ಒಣಗ್ತಾ ಇಲ್ಲ, ಹಾಗಾಗಿ ಒಂದು ಹೇರ್ ಡ್ರೈಯರ್ ಬೇಕಿತ್ತು, ಸೊ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು 200 ವ್ಯಾಟ್ ಇದೆ, ಜೊತೆಗೆ 2 ಇಯರ್ ವ್ಯಾರಂಟಿ ಇದೆ. ಇದು ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಅಲ್ಲ, ಜಸ್ಟ್ ನಾನು ರಿವ್ಯೂ ಹಾಕ್ತಿರೋದಷ್ಟೇ.
ಇದಕ್ಕೆ 3 ಟೈಪ್ಸ್ ಆಫ್ ಸೆಟ್ಟಿಂಗ್ಸ್ ಕೊಟ್ಟಿರ್ತಾರೆ ನಿಮಗೆ. ಹೈ, ಲೋ, ಮೀಡಿಯಮ್ ಯಾವುದಾದ್ರೂ ಸೆಟ್ ಮಾಡ್ಕೋಬೋದು. ಜೊತೆಗೆ ಹೀಟ್ನು ಕೂಡ ಸೆಟ್ ಮಾಡ್ಕೋಬೋದು. ಅದು ಅಷ್ಟೇ ಲೋ, ಮೀಡಿಯಮ್, ಹೈ ಅಂತೆಲ್ಲ ಇದೆ. ಅದ್ರ ಜೊತೆಗೆ ಈ ಥರ ನೋಡಿ ಕೂಮ್ ಥರ ಒಂದು, ಮತ್ತು ಕರ್ಲಿ ಹೇರ್ ಇರೋರಿಗೆ ಡ್ರೈ ಮಾಡಲಿಕ್ಕೆ ಒಂದು, ಈ ಥರ 3 ಪ್ರಾಡಕ್ಟ್ ಕೊಟ್ಟಿರ್ತಾರೆ. ಫಿಕ್ಸ್ ಮಾಡಿಕೊಂಡು ನಿಮ್ಮ ಹೇರ್ಗೆ ಈಗ ಸ್ಟ್ರೇಟ್ನಿಂಗ್ ಬೇಕಂದರೆ ಕೂಮ್ ಥರ ಇರೋದು ಹಾಕ್ಕೊಳ್ಳಿ. ಕರ್ಲಿ ಇರೋರು ಡ್ರೈ ಮಾಡಬೇಕು ಅಂದರೆ ಈ ಥರ ಹಾಕ್ಕೊಳ್ಳಿ. ಸೊ ಇದು ನನ್ನ ಹೇರಿಗೆ ಯೂಸ್ ಆಗಲ್ಲ, ಕರ್ಲಿ ಇರೋರ್ಗಾದರೆ ಡ್ರೈ ಮಾಡಲಿಕ್ಕೆ ಯೂಸ್ ಆಗುತ್ತೆ ನೋಡಿ. ಜೊತೆಗೆ ಆ ಕೂಮ್ ಥರದ್ದು ಫಿಕ್ಸರ್ ಕೊಟ್ಟಿರೋದ್ರಿಂದ ನೀವು ಹೀಟ್ನ ಸೆಟ್ಟಿಂಗ್ಸ್ ಮಾಡಿಕೊಂಡು ಅದ್ರ ಕೂಮ್ ಜೊತೆಲೇ ಹೀಟ್ನ ಸೆಟ್ಟಿಂಗ್ಸ್ ಮಾಡಿಕೊಂಡು ಮಾಡೋದ್ರಿಂದ ಕೂದಲು ಕೂಡ ಸ್ಟ್ರೇಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ನೋಡ್ತಾ ಇರ್ಬೋದು, ಈಸಿಯಾಗಿ ಮಾಡ್ಕೊಬೋದು, ಬೇಗನೆ ಡ್ರೈ ಆಗುತ್ತೆ. ಜೊತೆಗೆ ನಾವು ಹೇರ್ನ ಡ್ರೈ ಮಾಡಬೇಕಾದ್ರೆ ಸೆಮಿ ವೆಟ್ ಇರಬೇಕು ಹೇರು, ಮತ್ತು ಫ್ರೀಕ್ವೆಂಟಾಗಿ ಯೂಸ್ ಮಾಡಬಾರ್ದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ಇಷ್ಟ ಆಯಿತು. ನಿಮಗೇನಾದರೂ ಇಷ್ಟ ಆದರೆ ಲಿಂಕ್ ಹಾಕಿರ್ತೀನಿ, ಹೋಗಿ ಬೈ ಮಾಡಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ತಗಣಿ ಬೇಳೆನ ನೆನೆಸಿಟ್ಟಿದ್ದೀನಿ. ಜೊತೆಗೆ ಇಡ್ಲಿಗೆ ಅಂದ್ಬಿಟ್ಟು ಅಕ್ಕಿ ಉದ್ದಿನಬೇಳೆ ಎಲ್ಲ ನೆನೆಸಿಟ್ಟಿದ್ದೀನಿ. ಮಾರ್ನಿಂಗ್ ಹಳಸಲೆಹಣ್ಣು ಕಟ್ ಮಾಡಿದ್ದು ಹಾಗೇ ಇದೆ, ತಿಂದಿಲ್ಲ, ಇದನ್ನೆಲ್ಲ ಬಿಡಿಸಿಡಬೇಕು. ನಂತರ ಸ್ವಲ್ಪ ತರಕಾರಿ ಬೇಳೆ ಸಾಂಬಾರಿಗೆ ಬೇಳೆ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಬೇಳೆ ತೊಳ್ಕೊಂಡು ಅದಕ್ಕೆ ಸ್ವಲ್ಪನೇ ನೀರು ಹಾಕಿ, ಜೊತೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಒಂದು ಟೊಮೊಟೊ ಹಾಕಿ, ಸ್ವಲ್ಪ ಅರಿಶಿನ ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಳ್ಳಿ. ಈಗ ಚಳಿ ಇರೋದ್ರಿಂದ ನಾನೇನು ಬೇಗ ಅಡುಗೆ ಮಾಡಿಡಲ್ಲ. ನಾವು ಊಟ ಮಾಡೋದು ಹಾಫ್ ಆನ್ ಅವರ್ 1 ಅವರ್ ಅನ್ನೋಂಗೆ ಅಡುಗೆ ಮಾಡ್ಕೊತೀನಿ, ಯಾಕಂದರೆ ಆರೋಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಜೊತೆಗೆ ಬೆಲ್ಲನೂ ನೆನೆಸಿಡೋಣ ಅಂದ್ಬಿಟ್ಟು ಕುಟ್ಟಿ ಪುಡಿ ಮಾಡಿ ನೆನೆಯೋಕೆ ಇಡ್ತಾಯಿದ್ದೀನಿ. ಬೇಗ ಕರಗಬೇಕಲ್ಲ ಬೆಲ್ಲ, ಸೊ ಹಾಗಾಗಿ ನಾನು ಬೇಗ ಅಡುಗೆ ಮಾಡೋದ್ರಿಂದ ಈ ಥರ ಪುಡಿ ಮಾಡಿ ನೀರೊಳಗಡೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡೋಕ್ಕಿಡ್ತೀನಿ. ಬೆಲ್ಲ ಎಲ್ಲ ನೀಟಾಗಿ ಕರಗುತ್ತೆ. ಬೆಲ್ಲ ಏನು ಈ ಕಲರ್ ಇದೆ ಅಂತ ಅಂದ್ಕೊಂಬಿಡಿ, ಅದು ಆರ್ಗ್ಯಾನಿಕ್ ಬೆಲ್ಲ, ಪ್ಯೂರ್ ಬೆಲ್ಲ, ಅದಕ್ಕೆ ಕೆಮಿಕಲ್ ಆ್ಯಡ್ ಮಾಡಿರಲ್ಲ, ಸೊ ಅದಕ್ಕೆ ತುಂಬ ಡಾರ್ಕಾಗಿರುತ್ತೆ. ನಂತರ ಸ್ವಲ್ಪ ತರಕಾರಿ ಇತ್ತು, ಬೀನಿಸು, ಆಲೂಗೆಡ್ಡೆ, ಒಂದು 2-3 ಕ್ಯಾರೆಟ್ ಇತ್ತು, ಅದನ್ನೇ ಹಾಕಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು ಬೀನ್ಸ್ ಎಲ್ಲ ಜಾಸ್ತಿ ಹಾಕ್ತೀನಿ. ನನ್ನ ಮಗಳು ಸಾಂಬಾರಲ್ಲಿ ಎಲ್ಲ ತರಕಾರಿನೂ ತಿಂತಾಳೆ, ತಿನ್ನಿಸ್ತೀನಿ. ಜೊತೆಗೆ ನೋಡಿ, ತಗಣಿ ಬೇಳೆನ ನೆನೆ ಹಾಕೋದು ಇಂಪಾರ್ಟೆಂಟ್ ಅಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಕಲ್ಲಿರುತ್ತೆ, ಅದನ್ನು ಈ ಥರ ಜಾಲಿಸ್ಬೇಕು. ಒಂದು 10ರಿಂದ 15 ಟೈಮು ಜಾಲಿಸಿ ತೆಗಿಬೇಕು. ಸೊ ಕಲ್ಲಿದ್ದರೂ ಕೆಳಗಡೆ ಇರುತ್ತೆ. ನೀಟಾಗಿ ತೊಳೆದು ಅದನ್ನು ಸೋರಾಕ್ಕೊಂಡೆ. ನಂತರ ಇಲ್ಲಿ ಬೇಳೆನೂ ಕೂಗಿತ್ತು, ಅದನ್ನು ಸ್ವಲ್ಪ ಮಸ್ತ್ಬಿಟ್ಟು ಕಟ್ ಮಾಡಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಜೊತೆಗೆ ನಾನಿಲ್ಲಿ ಮಟನ್ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ತರಕಾರಿ ಬೇಳೆ ಸಾರಿಗೆ ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ಳಲ್ಲ, ಮಟನ್ ಸಾಂಬಾರು ಪುಡಿನೇ ಹಾಕ್ಕೊಂಡು ಬೇಯಿಸ್ಬಿಟ್ಟು ತರಕಾರಿ ಎಲ್ಲ ಬೆಂದ ಮೇಲೆ ಸ್ವಲ್ಪ ಹುಳಿ ಬಿಟ್ಟು ಉಪ್ಪು ಹಾಕ್ತೀನಿ. ನಾನು ಇದನ್ನು ಕುಕ್ಕರಲ್ಲೇನು ಕೂಗ್ಸೋಕ್ಕೋಗಲ್ಲ, ಹಾಗೆ ಬೇಯಿಸ್ತೀನಿ. ಜೊತೆಗೆ ಬರೀ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ, ಸಾಸಿವೆ ಈರುಳ್ಳಿ ಹಾಕಿ ಸಾಂಬಾರು ರೆಡಿ ಆಯಿತು. ಜೊತೆಗೆ ಈ ಕಡೆ ಹೆಸರು ಬೇಳೆನ ಹುರ್ಕೊಂಡಿದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೊಳ್ಳಿ. ಹುರ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಅದಕ್ಕೂ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು 2 ವಿಷಲು ಕೂಗ್ಲಿಕ್ಕಿಡಿ. ನಂತರ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಶಾವಿಗೆ ಹುರ್ಕೊತಾ ಇದ್ದೀನಿ. ಶಾವಿಗೆನೂ ಅಷ್ಟೇ ಸ್ವಲ್ಪ ಕೆಂಪು ಕಲರ್ ಬರೋಂಗೆ ಹುರ್ಕೊಳ್ಳಿ. ನೋಡಿ, ಇಲ್ಲಿ ಬೇಳೆ ಹೆಸರು ಬೇಳೆ ಬೆಂದಿದೆ. ಅದಕ್ಕೆ ನಾನು ಕರ್ಗಕ್ಕಿಟ್ಟಿರೋ ಬೆಲ್ಲನ ಸೋಸ್ಕೊತಾ ಇದ್ದೀನಿ. ಕಲ್ಲಿರುತ್ತೆ ಅನ್ನೋ ರೀಸನ್ಗೆ ಕಸ ಎಲ್ಲ ಇರುತ್ತೆ, ಅದನ್ನು ಸೋಸ್ಕೊಂಡು ಸ್ವಲ್ಪ ಕುದಿ ಬಂದಮೇಲೆ ನಾನು ಹುರಿದಿಟ್ಕೊಂಡಿರೋ ಶಾವಿಗೆನೂ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಮೇಲೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ರೆ ಮುಗೀತು. ಜೊತೆಗೆ ಇಲ್ಲಿ ವಡೆಗೆ ನಾನು ಖಾರ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದೇ ಒಂದು ಲೋಟ ಹಾಕಿದ್ದೆ ಅಷ್ಟೇ, ಕಾಳು ನೆನೆ ಹಾಕಿದ್ದು. ಅದಕ್ಕೆ ಒಂದು 5ರಿಂದ 6 ಒಣಮೆಣ್ಸಿಕಾಯಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಚಕ್ಕೆ ಲವಂಗ, 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂತ ಹಾಕ್ಕೊಂಡೆ, ನೀವು ಬೇಕಾದರೆ ಹಾಗೆ ಹಾಕ್ಕೊಬೋದು ಶುಂಠಿ ಬೆಳ್ಳುಳ್ಳಿನ. ನೋಡಿ, ಇಲ್ಲಿ ಕಾಳನ್ನ ಹಾಕ್ಕೊಂಡು ಅದಕ್ಕೆ ಒಂದೊಂದು ಸ್ಪೂನು ನಾವು ಮಾಡಿಟ್ಕೊಂಡಿರೋ ಖಾರ ಹಾಕ್ಕೊಂಡು ಮೀಡಿಯಮ್ಮಾಗಿ ರುಬ್ಕೊಬೇಕು. ನಾನು ಇಲ್ಲೆಲ್ಲ ರುಬ್ಬಿಟ್ಕೊಂಡೆ, ನೀರು ಹಾಕಬಾರ್ದು, ಹಾಗೆ ಡ್ರೈಯಾಗೆ ರುಬ್ಬಿಟ್ಕೊಳ್ಳಿ. ಜೊತೆಗೆ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಬೇಕು. ನನ್ನ ಹತ್ರ ಚಾಪರ್ ಇದೆ, ಹಾಗಾಗಿ ಚಾಪರಲ್ಲೇ ಹೆಚ್ಕೊತೀನಿ. ನಾನು ಮೊದಲೇ ನನಗೆ ಈರುಳ್ಳಿ ಕಟ್ ಮಾಡೋದು ಅಂದರೆ ಆಗಲ್ಲ, ಸೊ ನಾನು ಜಾಸ್ತಿ ಚಾಪರ್ ಯೂಸ್ ಮಾಡ್ತೀನಿ ಈ ಥರ ಕಟ್ ಮಾಡ್ಕೊಳ್ಳೋದಕ್ಕೆ. ಈರುಳ್ಳಿನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಜೊತೆಗೆ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ. ಯಾವ್ಯಾವ ಸೊಪ್ಪು ಹಾಕಿದ್ದೀನಿ ಅಂದರೆ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮೂರನ್ನು ಅಷ್ಟೇ ನೀಟಾಗಿ ತೊಳೆದು ಸೋರು ಹಾಕ್ಕೊಂಡಿದ್ದೆ. ಇದನ್ನು ತುಂಬ ಸಣ್ಣದಾಗಿ ಹೆಚ್ಕೊಬೇಕು.
ಇದಕ್ಕೆ ನೀವು ನುಗ್ಗೆ ಸೊಪ್ಪು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ನುಗ್ಗೆ ಸೊಪ್ಪು ಸಿಕ್ಕಲಿಲ್ಲ, ಹಾಗಾಗಿ ಸಬ್ಬಸಿಗೆ, ಮೆಂತ್ಯ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಬಿಸಿ ಬಿಸಿ ವಡೆ, ಬಜ್ಜಿ, ಬೋಂಡ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಸ್ವಲ್ಪ ವಡೆ, ಬಜ್ಜಿ, ಬೋಂಡ ಎಲ್ಲ ಮಾಡೋದು ಕಮ್ಮಿ. ನಾನು ಅಪ್ರೂಪಕ್ಕೆ ಮಾಡ್ತೀನಿ, ಯಾಕಂದರೆ ಆಯಿಲಲ್ಲಿ ಕರೆದಿದ್ದ ಐಟಮ್ಮು ತಿನ್ನೋದು ಕಮ್ಮಿ. ಸೊ ಹಾಗಾಗಿ ಮಾಡಲ್ಲ. ಈ ಥರ ನೋಡಿ ಹೆಚ್ಚಿಟ್ಕೊಂಡಿರೋ ಸೊಪ್ಪು ಹಾಕ್ಕೊಂಡು, ಬೇಕಂದರೆ ನೀವು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಹಾಕ್ಕೋಬೋದು. ಬಟ್ ನಾನು ಇಲ್ಲಿ ಹಾಕಿಲ್ಲ, ಯಾಕಂದರೆ ನಮ್ಮ Manasvi ತಿಂತಾಳಲ್ಲ, ಸೊ ಹಾಗಾಗಿ ಹಾಕಿಲ್ಲ. ಇದನ್ನು ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಉಪ್ಪನ್ನ ಮಸಾಲೆಗೆ ರುಬ್ಬಕ್ಕೆ ಹಾಕಿರ್ತೀವಿ, ಮತ್ತೇನು ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ನೀವು ಬೇಕಾದರೆ ಒಂದ್ಸಲಿ ವಡೆ ಹಾಕಿ ತಿಂದ್ಬಿಟ್ಟು ಸಪ್ಪೆ ಅನಿಸಿದ್ರೆ ಬೇಕಂದರೆ ಪುಡಿ ಉಪ್ಪನ್ನ ಹಾಕ್ಕೊಬೋದು. ನೋಡಿ, ಈ ಥರ ನೀಟಾಗಿ ಕಲಸಿಟ್ಕೊಂಡೆ. ನಂತರ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿರೋ ಎಣ್ಣೆಗೆ ನೋಡಿ ವಡೆನ ಈ ಥರ ತಟ್ಟಿ ಹಾಕ್ತಾಯಿದ್ದೀನಿ. ನಿಮಗೆ ತೆಳುಗೆ ಬೇಕು ಅಂದರೆ ತೆಳುಗೆ ಹಾಕ್ಕೊಳ್ಳಿ, ಮಂದಕ್ಕೆ ಬೇಕು ಅಂದರೆ ಮಂದಕ್ಕೆ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಹದ್ವಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರೋ ವಡೆನೂ ರೆಡಿ ಆಗುತ್ತೆ. ಇವತ್ತಿನ ಊಟಕ್ಕೆ ನಮ್ಮ ಮನೇಲಿ ಪಾಯಸ ಮತ್ತು ತರಕಾರಿ ಬೇಳೆ ಸಾಂಬಾರು, ವಡೆ ಆಯಿತು. ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. Thank you for watching.